ನಮ್ಮ ಯಜಮಾನ್ರು ಮುಂಜಾನೆ ಎದ್ದ ಕೂಡಲೇನ ನಮ್ಮ ಗೌರಿ ಮೈ ತೊಳೆದ್ರೆ. ಇವತ್ತು ಅಮಾವಾಸ್ಯೆ ಅಲ್ಲ, ಹಾಗಾಗಿ.
ಅಮಾವಾಸ್ಯೆ ಅಮಾವಾಸ್ಯೆ ಅಮಾವಾಸ್ಯೆ.
ಸೂರ್ಯ ಎಲ್ಲಿ ಕಾಣಿಸಕತ್ತಿಲ್ಲ ನೋಡ್ರಿ, ಬಿಸಿಲು ಪೂರ್ತಿ ಹೆಮ್ಮಾಡ ಹಾಕ್ಬಿಟ್ಟೈತಿ. ಕರಾನು ತೊಳಿತನ, ಕರ ಬೇಡ ಪಾಪ, ತಂಡದತಿ.
ಅಮಾವಾಸ್ಯೆಗೆ ಇದಕ್ಕೆ ಹೋಗ್ಯಾನ ಪೂಜಾ ದೇವ್ರು.
ದೇವ್ರಿಗೆ ಹೋಗ್ಯಾನ.
ಅಮಾವಾಸ್ಯೆಗೆ.
ಎನರ್ಜಿ ಜಾಸ್ತಿ ಮಾಡ್ಕೊಳಕ್ಕೆ ಶಕ್ತಿ. ನಮ್ಮ ಪಪ್ಪಿಗೆ ಪಾಪ ಭಾಳ ಅಂದ್ರೆ ಭಾಳ ವಯಸ್ಸಾಗ್ಬಿಟ್ಟಾವು. ಪಪ್ಪಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಸ್ಟ್ ಈಗಷ್ಟ ಜಳಕ ಆತ, ಜಳಕ ಮಾಡ್ಕೊಂಡ್ ಬಂದೇನಿ. ಇವತ್ತು ಅಮಾವಾಸ್ಯೆ ಅಲ್ಲ, ಬಾಳೆಗತ್ತಿ ಹಾಕೋದು ಅಡುಗೆ ಮಾಡೋದತ್ತಿ ಬೇಡ ಅಂತ ಅನ್ಕೊಂಡ ಲೇಟಾಗಿನ ಎದ್ದೇನಿ. ಜಳಕ ಮಾಡಿ ಬಂದೇನಿ. ಈಗ ನೆಲ ಒರೆಸ್ಕೋತೀನಿ. ಜಳಕ ಮಾಡಿ ನೆಲ ಒರೆಸ್ತಾ ಇಲ್ಲ ಗೊತ್ತಿಲ್ಲ. ಕೆಲವೊಂದು ಸಲ ಹೆಣ್ಮಕ್ಳ ಸಮಸ್ಯೆ ಇರ್ತೈತಲ್ರಿ, ಇದ್ದಾಗ ಈ ಥರ ನಿರ್ಧಾರ ತಗೋಬೇಕಾಕೈತಿ. ಇಲ್ಲೇ ಮೊಸರೆಲ್ಲನೂ ಹಾಕಿಟ್ಟೇನಿ ಮಜ್ಜಿಗೆ ಮಾಡಕ್ಕಂತ ಹೇಳಿ. ಹಿಕ್ಕಟ್ ಮಜ್ಜಿಗೆ ಕಡಿತೇನಿ. ಕಿಚನ್ ಎಲ್ಲ ಒರೆಸ್ಕೊಂಡೇನಿ. ಚಾ ಕಾಶ್ ನಮ್ಮ ಮನೆಯವ್ರಿಗೆ ಕೊಟ್ಟೇನಿ. ನಾನು ಒಂದಿಟ್ಟು ಚಹಾ ಕುಡ್ದೇನಿ. ಈಗ ಸದ್ಯಕ್ಕೆ ನೆಲ ಒರೆಸ್ಕೋತೀನಿ. ನೆಲ ಒರೆಸ್ಕೊಂಡ ಆಮ್ಯಾಗ ಸಿಗ್ತೇನೆ, ನೋಡೋಣ ಅಂತ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಕೈತೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆದಷ್ಟು ಪ್ಲೀಸ್ ವಿಡಿಯೋನ ನೋಡಿ ಲೈಕ್ ಮಾಡಿರಿ. ಸದ್ಯಕ್ಕೆ ನಮ್ಮ ಅಡುಗೆ ಮನೆ ಸ್ಥಿತಿಗತಿ ಹೆಂಗೈತಿ, ಮಳೆ ಹತ್ತೈತಿಲ್ಲ, ಹಾಗಾಗಿ ಹೊರಗಂತೂ ಅಡುಗೆ ಮಾಡೋಕೆ ಆಗಿಲ್ಲ, ಅಡುಗೆ ಮಾಡಿಲ್ಲ. ನಾನು ಮೊನ್ನೆ ವಿಡಿಯೋದೊಳಗೆ ಕಿಚನ್ನ ತೆಗಿಬೇಕಂತ ಅನ್ಕೊಂಡೇವೆ ಅಂತ ಹೇಳಿ ಅಂತ ಅಂದ್ನಲ್ಲ, ಹಾಗಾಗಿ ಯಾಕೋ ಅಲ್ಲಿ ಮಾ ಅಡುಗೆ ಮಾಡೋ ಮನಸ್ಸು ಬರವಲ್ತ. ಯಾಕೋ ಅದು ಏನಂತಾರ, ವಾಸ್ತು ಪ್ರಕಾರ ಏನೋ ಸರಿ ಬರವಲ್ತಂತ ನಂಗೆ ಅನ್ಸಾಗತೈತಿ. ಅದನ್ನ ಕಟ್ಟಿಸ್ದಾಗಿಂದ ಮನ್ಯಾಗ ನಾವು ಲಾಗಲ್ಲೆಲ್ಲಾನು ಶೇರ್ ಮಾಡ್ಕೋತೀವಿ ಅಂತಂದ್ರೆ ಪ್ರತಿಯೊಂದನ್ನು ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಹೇಳುವಷ್ಟು, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಒಂದ್ಸಲ ಜನರ ಬಾಯಿಗೆ ಏನಾದರೂ ಸಿಕ್ತಂದ್ರೆ ಅದನ್ನ ಮತ್ತೆ ಯಾವತ್ತೂ ಸರಿಪಡ್ಸಕ್ಕೆ ಆಗಂಗಿಲ್ಲ. ಗಡ್ಗಿ ಬಾಯಿ ಮುಚ್ಬೋದಂತ, ಜನರ ಬಾಯಿ ಮುಚ್ಚಕ್ಕೆ ಆಗಂಗಿಲ್ಲ ಅಂತ. ಹಾಗಾಗಿ ಹೇಳಿಲ್ಲ. ಮನ್ಯಾಗ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತಿ. ಏನೋ ಒಂಥರ ಜಾಸ್ತಿ ಜಗಳ ಬರೀ ಇದ ಆಗತೈತಿ. ಅದಕ್ಕೋಸ್ಕರನ ಬೇಡ ಅನ್ನೋ ಡಿಸೈಡಿಗೆ ಬಂದೆ ನಾನು. ನೋಡ್ಬೇಕು, ನಮ್ಮ ಮನೆಯವ್ರಿಲ್ಲ ಇರಲಿ ಬಿಡ ಅಂತ ಹೇಳೋ ಅಂದಾರ ಅವ್ರ.
ಇದ ಮೋಪ ನಾನು ಬ್ಯಾರೆ ತಗೋಬೇಕಂತಂದ್ರೆ ಈ ಅರ್ಬಿ ಒರ್ಸಾಕ ಕಂಫರ್ಟಬಲ್ ಅಂತ ಅನಿಸ್ತೈತಿ. ಹಂಗಾಗಿ ನಾನು ಇದ್ರಲ್ಲ ನಾನು ಎಲ್ಲ ಒರೆಸ್ತೇನೆ. ಗಾವ್ ಅಂತ ಅನಿಸ್ತೈತಿ ನನ್ಗೆ ಇದ್ರಲ್ಲ. ನಾನು ಹೊರಗೆ ತಂಪಿತ್ತಂದ್ರೆ ಎಲ್ಲ ಲಗುನ ಆರಂಗಿಲ್ಲ. ಇನ್ನು ಮತ್ತೆ ಅಡ್ಗೆ ಮಾಡ್ಕೋಬೇಕ. ಚಪಾತಿ ಸೀಕರ್ಣಿ ಮಾಡಂತ ಹೇಳ್ಯಾರ ನಮ್ಮ ಮನೆಯವ್ರ. ನೋಡೋಣಂತ್ರಿ ಏನೇನು ಆಕ್ಕೈತಿ ಗೊತ್ತಿಲ್ಲ. ನಿಮ್ಮ ಜೊತೆ ಎಲ್ಲಾನು ಶೇರ್ ಮಾಡ್ಕೋತೇನೆ ಏನೇನು ಮಾಡೋದಂತ ಹೇಳಿ. ನಮ್ಮ ಮನ್ಯಾಗ ಕಪ್ಪಿದೊಂದು ದೊಡ್ಡ ಸಮಸ್ಯೆ ನೋಡ್ರಿ. ಬೇಕಾದಂತ ತಗ್ದ ಹೋಗಿದ್ ನೀವು, ಅವ್ ಇಲ್ಲೇ ಇರ್ತೇವಿ ಇಲ್ಲೇ ಗುದ್ದಾಡ್ತೇವೆ ಅಂತ ಅಂತಾವ. ಕಾಣಿಸ್ತತೇನಿಲ್ಲ ನಿಮಗೆ? ಇಲ್ಲಿ ಕಪ್ಪಿದಾವ, ಒಂದ ಐದಾರು ಕಪ್ ಇರ್ತಾವ. ತಗದ್ ಹೋಗೋದ್ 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 ನಮ್ದು ಸಾಕತ್ತೆ. ಅವು ಬೇಕಾ ಹೊಟ್ಟೆ ಸಹ ಹೋಕ್ಕವ, ಹೊರತಂತಂದ್ರ ಒಳಗೆ ಬರ್ತಾವ. ಅದು ಇಲ್ಲಿದ್ದು ಏನು ಮಾಡ್ತಾವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇರ್ತಾವ ಒಳಗ. ಟೈಮ್ ಈಗ ಏಳುವರೆ ಆಗೈತಿ. ನಾನು ಆಮ್ಯಾಗ ಸಿಗ್ತೇನೆ ರೀ. ಮತ್ತೆ ಆಪಸ್ಕಾಯಿ ಹಣ್ಣಿಗೇನು ಇಟ್ಟಿದ್ದೀವಲ್ಲ, ಇವು ನಾವು ಲಗುನ ತೆಗ್ದೆ, ಇವನ್ನ ಲಗುನ ತೆಗ್ದೇವಿ ನಾವು.
ಓ, ನನಗೂ ಒಂದು ಮಾವಿನಕಾಯಿ.
ಯಾಕಂತಂದ್ರೆ ಈಗ ಮಳೆಗಾಲಲ್ಲ, ಹೊರಗೆ ಕ್ಲೈಮೇಟ್ ಚೇಂಜ್ ಐತಿ, ಅದಕ್ಕೋಸ್ಕರ ಹಿಂಗೆ ಬಂದ ಕಲರ್ ಈ ಥರ ಬಂದಾವ.
ಮಾವಿನ ಹಣ್ಣು, ಮಾವಿನ ಹಣ್ಣು ರೀ.
ಅಂದ್ರೆ ನಾವು ಅಲ್ಲೇ ಬಿಟ್ಟಿವಿ ಅಂದ್ರೆ ಕೊಳಿ ಅಂತ ಚಾನ್ಸಸ್ ಇರ್ತೈತಿ. ಮತ್ತು ಇವನ್ನ ಸ್ವಲ್ಪ ಜಲ್ದಿನ ಹರಿಬೇಕಂತ ಅನ್ಕೊಂಡಿದ್ವಲ್ಲ, ಏನಿಲ್ಲ ಬರಬ್ಬರಿನ ಐತಿ ನಾವು ಹರಿದದ್ದು. ಆದ್ರೆ ಇವು ಈಚೆ ಕಡೆ ಗಿಡದಾಗಿನೂ ಕೆಲವ್ರು ಪಾಪ ಕೇಳಿದ್ರು ನಮ್ಗೆ ಈ ವರ್ಷನ ಕಳ್ಸೋಕಾಕೈತೆ ಅಂಥೇಳಿ. ಸೊ ಅವ್ರು ಇಲ್ಲ ಖಾಲಿ ಆಗಿಬಿಟ್ಟಾವ ಕೊಟ್ಟು, ಅಂದ್ರೆ ಸ್ವಲ್ಪ ಬೇಕಾದವ್ರಿಗೆ ಕೆಳಗೆ ಬಿತ್ತು, ಬೇಕಾದವ್ರಿಗೆ ಕೊಟ್ಟಿವಿ, ಮಾರಕ್ಕಲ್ಲ ಹಂಗೆ. ಅದಕ್ಕೋಸ್ಕರ ನೆಕ್ಸ್ಟ್ ಇಯರ್ ಪಕ್ಕಾ ನಿಮ್ಗೆ ಕಳಿಸ್ತೇನೆ. ಇವು ಆಪಸ್ಕಾಯಿ ಹೋ ಮುಂದಿನ ಸಲ ಮತ್ತು ಜಾಸ್ತಿ ಆಗ್ಬೋದು. ಈ ಸಲನ ಭಾಳ ಆಗಿದ್ದು ಒಂದೇ ಗಿಡದಾಗ ಆಗಿದ್ದು. ಆದ್ರೆ ನಂಗೆ ಇವು ಆಪಸ್ಕಾಯಿಗಿಂತ ಇವು ಜವಾರಿ ಹಣ್ಣು ನೋಡ್ರಿ. ಇವು ಹೆಸರು ಕೇಳಿದ್ರೆ ನಂಗೆ ಕರೆನ ಹೆಸರು ಗೊತ್ತಿಲ್ಲ, ಯಾಕಂದ್ರೆ ನಾವು ತಿಂದು ಹಂಗೆ ಒಗದಿದ್ದೀವ, ನಮ್ಮ ಮನೆಯವ್ರು ಮಾರ್ಕೆಟಲ್ಲಿ ತಂದಿರ್ತಾರೆ.
ಅದ್ರ ಹೆಸರ ಜವಾರಿ ರೀ.
ಇವು ಜವಾರಿ ಹಣ್ಣು, ಇವು ಆಪಸ್ ಅಂತಾರಲ್ಲ ಆಪಸ್. ಆದ್ರೆ ಇವಕ್ಕಿಂತರ ನನಗೆ ಇವ ಭಾಳ ರುಚಿ ಅನ್ಸಿದ್ದು ಹಣ್ಣು. ಭಾಳ ಅಂದ್ರೆ ಭಾಳ ರುಚಿ ಅದಾವ. ಮತ್ತು ಇದು ಒಳಗೆ ಕಲರ್ ಇದು ಬೇರೆ ಇರ್ತದೆ, ಇದು ಎಲ್ಲೋ ಬರ್ತೈತಿ. ಇದು ಹೆಂಗೆ ಬರ್ತೈತೆ ಅಂತಂದ್ರೆ ಎಲ್ಲದರೊಳಗೂ ಸ್ವಲ್ಪ ಕೇಸರಿ ಕಲರ್ ಬರ್ತೈತಿ ಇದು ಒಳಗೆ ಹಣ್ಣು. ಹಣ್ಣು ಇಷ್ಟು ರುಚಿ ಐತ್ರಿ ಇದು, ಬೆಲ್ಲ ತಿಂದಂಗೆ ಹಣ್ಣು. ಆದ್ರೆ ಇದು ಸಕ್ಕರೆ ತಿಂದಂಗೆ ಅಂತ ಅನಿಸ್ತೈತಿ, ಇದು ಬೆಲ್ಲ ತಿಂದಂಗೆ ಅಂತ ಅನಿಸ್ತೈತಿ. ಎಷ್ಟಾದ್ರೂ ಜವಾರಿ ಜವಾರಿನ ಅಲ್ರಿ. ಹಾಗಾಗಿ ಈಗ ನಮ್ಮ ಮನೆಯವರ ಮಾವಿನ ಹಣ್ಣಿನ ಸೀಕರ್ಣಿ ಮತ್ತು ಚಪಾತಿ ಮಾಡಂತಂದಾರ. ನಂಗೆ ಮಾಡೋ ಮನಸ್ಸಿಲ್ಲ, ಯಾಕಂತಂದ್ರೆ ಹೊರಗೆ ತಂಪೈತಿ, ಅದಕ್ಕೋಸ್ಕರ. ನೋಡೋಣ, ಆಪಸ್ಕಾಯಿನ ಮಾಡ್ತೀನಿ.
ಇಷ್ಟಕ್ಕೊಂದದ ನೋಡ್ರಿ ಸದ್ಯಕ್ಕೆ. ಕಟ್ಟಿಗೆ ಒಂದು ದಿವಸ ಅದಾವು, ಹಾಗಾಗಿ ರೊಟ್ಟಿ ಬೇಕಲ್ಲ, ರೊಟ್ಟಿ ಮಾಡಕ್ಕೆ ಬೇಕಾ ಹೊರಗೆ ಕೊಡ್ತೈತೇನಿಲ್ಲ ಗೊತ್ತಿಲ್ಲ. ಅದಕ್ಕೆ ಹಾಗಾಗಿ ನಾನು ಏನು ಮಾಡಾಕತ್ತೇನಂದ್ರೆ ಇಲ್ಲೇ ಒಲೆ ಮ್ಯಾ ಗ್ಯಾಸಿನ ಮ್ಯಾಗ ಸಾರಿ ಗ್ಯಾಸಿನ ಮ್ಯಾಗ ನಾನು ಅನ್ನ ಮಾಡ್ಕೊಳಕತ್ತೇನಿ. ಒಲೆ ಮ್ಯಾಗ ಈಗ ಅನ್ನಕ್ಕಿಟ್ಟೇನಿಲ್ಲ, ನಾನು ಚಪಾತಿ ಹಿಟ್ಟು ನಾದ್ಕೋತೇನಿ, ಚಪಾತಿ ಮಾಡ್ತೇನೆ. ಇಲ್ಲಿ ಇದು ಹಿಂದೆ ಮೊನ್ನೆ ಬಾಳೆಕಾಯಿ ಹರ್ಕೊಂಬಂದಿಲ್ಲ, ಬಾಳೆಕಾಯಿ ಕಲಿ ನೋಡ್ರಿ, ಚಲೋ ಹೊಂಗಿ ಮ್ಯಾಗನ ಬಾಳೆಕಾಯಿ ಕಲಿತೈತಿ. ಇದು ಕೆಲವ್ರು ನೋಡೋರು ಬ್ಯಾರೆ ಅಂತಾರ ಅಂತ ಅನಿಸ್ಬೋದು. ಮತ್ತು ಹೊರಗೆ ಕಿಚನ್ದಾಗ ಹೊರಗಿನ ಕಿಚನ್ದಾಗ ಅಡ್ಗೆ ಮಾಡ್ತಿರ್ತಿಲ್ಲ, ಅವಾಗ ಕಿಡಿ ಸಿಡ್ದ ಕಿಡಿ ಎಲ್ಲ ಬಿತ್ತು.
ಇಲ್ಲೇ ಹೆಚ್ಚಿಲ್ಲ.
ಒಲೆ ಹಚ್ಚಲಿ ಕಟ್ಟಿಗೆ ಅದಾವ.
ಹಂಗ ಹೌದು, ಅದು ಒಂದು ಕಟ್ಟಿಗೆ ಒಂದು ತರ್ಬೇಕಲ್ಲ, ನಾವು ಹೋಗಿ ಕಟ್ಟಿಗೆ ಒಂದಿಲ್ಲ ಹಿಂಗಾಗಿ.
ಅದು ತೋದಿರ್ತಾವ ವೆಂಕಟೇಶ. ಹ್ಞೂ ಚಪಾತಿ ಸಿಕ್ಕರ್ನಿ ಇಂಥ ತಂಡ್ಯಾಗ. ಕಡ್ಲಿ ಬೇಳೆ ಇಲ್ಲ ವೆಂಕಟೇಶ? ಹಾ ಹಾ ಇಲ್ಲ ಅಂತ ಹೇಳಿನಿ. ಹಾಂ, ಈ ಚಪಾತಿ ಇದು ಗೋಧಿ ಹಿಟ್ಟೈತಲ್ರಿ, ಇಷ್ಟ ಮಸ್ತ್ ಚಪಾತಿ ಅಕ್ಕ ಇವ. ಯಪ್ಪ ಏನು ರುಚಿ ಗೊತ್ತೇನ್ರಿ ಇವು ಚಪಾತಿ. ಇವು ಗೋಧಿ ನಮ್ಮ ಅಲ್ಲ, ಬ್ಯಾರೆದ್ರ ಒಂದು ಬ್ಯಾರೆದ್ರ ಅಂತಂದ್ರೆ ಇಲ್ಲಿ ನಾವು ಹೊಲ ಮಾಡಿಲ್ಲ, ಕೂಡ್ ಹೊಲ ಮಾಡ್ಯಾರಲ್ಲ ನಮ್ಮ ಮನೆಯವ್ರ ಫ್ರೆಂಡ್ ಅವ್ರು. ಇಲ್ಲಿ ಮನ್ಯಾಗ ನಾನು ನಾಷ್ಟಾ ಬುತ್ತಿ ಮಾಡ್ಕೊಂಡು ಹೋಗಿದ್ದಿಲ್ಲ, ಪಾಪ ಅವ್ರು ನಮ್ಗೇನು ಹೇಳಿಲ್ಲ, ಹೇಳಿದ್ರೆ ತೊಗೊಂಬರ್ಬೇಡ ಅಂತ ಹೇಳ್ತಿದ್ವಿ. ಅವ್ರ ಐಸೇರಿನ ಗೋಧಿ ತೊಗೊಂಬಂದಾರ, ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ನಾನು ನಮ್ಮ ಮನೆಯವ್ರಿಗೆ ಹೇಳೀನಿ, ಅವ್ರು ಕೊಂಡು ತಗೋದಿದ್ದ ಅಥವಾ ಅವ್ರ ಹೊಲ್ದಾಗ ಬೆಳೆದಿದ್ದೇನೋ ಗೊತ್ತಿಲ್ಲ ನನಗೆ. ವೆಂಕಟೇಶ ಗೋಧಿ ಇದ್ದು ಅಂದ್ರೆ ಮುಂದಿನ ಸಲ ಅಲ್ಲೇ ಅವ್ರ ಹತ್ರನೂ ತಗೊಳ್ಳೋಣ ಅಂತ ಹೇಳೀನಿ. ಚಪಾತಿ ಅಷ್ಟು ರುಚಿ ಅಕ್ಕಾವ್ರಿ, ಬಾಯಾಗ ಇಟ್ರನ್ನ ಕರಗ್ತಾವ, ಹೋಳ್ಗಿ ಹೋಳ್ಗಿ ಮಾಡ್ದಂಗೆ ಹೋಳ್ಗಿ ಥರನೂ ಚಪಾತಿ ಬರ್ತಾವ. ಏನು ಖಾಲಿ ಐತಿ ನಮ್ಮವ್ರು ಅದ ಗೋಧಿ ಇಲ್ಲ ಅಂತ ಚಪಾತಿ ಚಲೋ ಅಕ್ಕಾವ, ಆದ್ರೆ ನಮ್ಮ ಗೋಧಿಗಿಂತ ಇವು ಬಹಳ ಮಸ್ತ್ ರುಚಿ ಅಕ್ಕಾವು ಚಪಾತಿ. ಒಂದೊಂದು ಗೋಧಿ ಒಂದೊಂದು ಥರ ರುಚಿ ಬರ್ತಾವ ನೋಡ್ರಿ. ನಾ ಏನು ಖಾಲಿ ಆಗೈತೆ ಅಂತ ಹೇಳಿ. ಹಿಂಗೆ ದೊಡ್ಡವರದ ಹೆಣ್ಮಕ್ಳ ಮತ್ತು ಬಾಣತಿಯರು ಇದ್ರಂದ್ರ ಇದ್ರೊಳಗೆ ಮೆಂತೆ ಕುಡಿಸಿ ಹಿಟ್ಟು ಮಾಡಿಸ್ರಿ, ಚಪಾತಿ ಭಾಳ ಚಲೋ ಆಕ್ಕವ ಮತ್ತು ಆರೋಗ್ಯಕ್ಕೂ ಒಳ್ಳೇದು.
ಯಾರಾದರೂ ಗೆಸ್ಟ್ ಬಂದಾಗ ಮತ್ತು ಹಿಂಗೆ ಡಿಲಿವರಿ ಆದ ಹೆಣ್ಮಕ್ಳತಿ ಇದ್ರಂದ್ರೆ ತುಪ್ಪ ಹಾಕಿ ಹಿಟ್ಟು ನಾದ್ಕೋರಿ, ರುಚಿ ಜಾಸ್ತಿ ಆಕ್ಕವ. ಯಾಕಂದ್ರೆ ತುಪ್ಪ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾಗಿ ಈಗ ಹಿಟ್ಟು ನಾನು ನಾದ್ಕೋತೀನಿ. ನಾನು ಇದನ್ನು ನಾದ್ಕೊಂಡು ಅದು ಏನೇನು ಮಾಡ್ಬೇಕಂತ ಗೊತ್ತಾಗಲ್ದು. ಅವ್ರು ಸೀಕರ್ಣಿ, ನಾನು ಚಪಾತಿ ಒಳಗೆ ಏನು ತಿನ್ನಬೇಕು ಅಂತ ಯೋಚನೆ ಮಾಡಾಕತ್ತೇನಿ. ಇವು ಬ್ಯಾಳಿ ನೆನೆಸಿಟ್ರೆ ಪಲ್ಯ ಚಲೋ ಆಗಂಗಿಲ್ಲ. ಸಾರು ಅಂತಂದ್ರೆ ಮಜ್ಜಿಗೆ ಸಾರು ಮಾಡಕ್ಕೆ ಬರ್ತೈತಿ, ಅನ್ನದೊಳಗೆ ಮಜ್ಜಿಗೆ ಸಾರು ಆಕೈತಿ. ಇಲ್ಲಾಂದ್ರೆ ಕೊಬ್ಬರಿ ಸಾರು ಕಾಸ್ಲಾ, ಏನು ಮಾಡಲಿ ಅಂತ ಗೊತ್ತಿಲ್ಲ. ಬ್ಯಾಳಿ ಒಂದು ನೆನ್ಯಾಗ ನೆನ್ಸಾಕ ಇಟ್ಟಿಲ್ಲ ನಾನು. ನೋಡೋಣ್ರಿ ಏನೇನು ಮಾಡ್ತೇನೆ ಅಂತ ಹೇಳಿ ಆಮ್ಯಾಗ ಸಿಗ್ತೇನೆ ನಾನು ಮತ್ತೆ. ನಾನು ನಾಲ್ಕು ಹಣ್ಣು ತೊಗೊಂಡೇನಿ, ನಾಲ್ಕು ಕಾಯಿ ಆಪಸ್ಕಾಯಿ ಇವ್ನ ಹೆರ್ಚಿ ನೋಡೋಣಂತ. ಮೊದಲಿಗೆ ಏನು ಮಾಡ್ತಿದ್ನಿ ಅಂದ್ರೆ ಇವ್ನ ಹಂಗೆ ಒಳಗೆ ಕಟ್ ಮಾಡೈತಿ ಏನು ನೋಡ್ತಿರ್ಕಿಲ್ಲ. ಈಗ ಕಟ್ ಮಾಡಿ ನೋಡ್ಬೇಕು, ಯಾಕಂದ್ರೆ ಕ್ಲೈಮೇಟ್ ಚೇಂಜ್ ಆಗೈತೆ ಅಂತಂದ್ರೆ ಇವು ಒಳಗೆ ಹುಳ ಹತ್ತಿ ಆಗುವಂಥ ಚಾನ್ಸಸ್ ಇರ್ತಾವೆ, ಆಗಿರ್ತಾವೆ. ಇದು ಬೆಲ್ಲ ಜಿಜ್ಜಕ್ಕೆ ಅಂತೇಳಿ ಅರ್ಬಿ ತೊಗೊಂಡೇನಿ. ಹಣ್ಣಾಗ್ಯಾವ ಇವು, ಆದ್ರೆ ಅಂದ್ರೆ ಇನ್ನೂ ಪೂರ್ತಿ ಎಷ್ಟು ದಿನ ಅಂದ್ರೆ ಇವ್ನ ಎಂಟು ದಿನನೂ ಇಡ್ಬೋದು. ಹಂಗಿದ್ದಾಗ ನಾವು ಕಡ್ಯಾಕ ತೆಗೆದು ಇಡ್ತೇವೆ. ಕಾಣಿಸ್ತೈತೆ ನಿಮ್ಗೆ? ಅಲ್ಲೇನು ಹುಳಾತಿ ಏನಿಲ್ಲ, ಸ್ವಲ್ಪ ಭಾಳ ಹಿಂಗೆ ಹಿಚ್ಕಿರ್ತಿಲ್ಲ ನಾವು, ಹಿಚ್ಕಂಡಂತಲೇ ಅದು ಭಾಳ ಹಣ್ಣಾದಂಗೆ ಆಗಿರ್ತೈತಿ. ಅದಕ್ಕೆ ಅದು ಬೇಡ ಅಂತ ಹೇಳಿ ನಾನು ತೆಗೆದ್ನಿ ಅದನ್ನ. ಆದರೆ ಈ ಹಣ್ಣಿನಕ್ಕಿಂತ ಜವಾರಿ ಹಣ್ಣನ ನಂಗೆ ರುಚಿ ಅನಿಸಿದ್ದು. ನಿನ್ನೆ ಇದ್ರೊಳಗೆ ತಿಂದೇವಿ, ಒಂದು ತಿಂದು ನೋಡೀವಿ. ಇವನ್ನ ಇಷ್ಟನ್ನು ನೋಡ್ಕೊಂಡ ಕಟ್ ಮಾಡಿ ತಕೊಂಡಿಂದ ಆಮ್ಯಾಗ ಮತ್ತೆ ತೋರಿಸ್ತೇನೆ ನಾನು ಎಷ್ಟು ಆತಂತ ಹೇಳಿ.
ಎರಡು ಆಲೂಗಡ್ಡೆ ಇದಾವ, ಎರಡು ಆಲೂಗಡ್ಡಿದ ಪಲ್ಯ ಮಾಡಿದ್ರ ಆತಂತ ಹೇಳಿ. ಅಂದ್ರೆ ಕುದ್ಸಂಗಿಲ್ಲ ಇನ್ನ, ಹಂಗೆ ಮ್ಯಾಗಿನ ಸಿಪ್ಪೆ ತೆಗಿತೀನಿ. ಸಿಪ್ಪೆ ತೆಗೆದ್ರೆ ಬರ್ತೈತಿ, ತೆಗಿಲ್ಲ ಅಂದ್ರೆ ನಡಿತೈತಿ. ನಾನು ಸಿಪ್ಪೆ ತೆಗಿಯಾಕತ್ತೀನಿ. ಸಿಪ್ಪೆ ತೆಗೆದು ಹಂಗೆ ಹೆಚ್ಚಿ ಪಲ್ಯ ಮಾಡ್ತೀನಿ. ಸೀಕರ್ಣಿ ಮಾಡೀನಿ, ಸೀಕರ್ಣಿ ಚಲೋ ಆಗೈತಿ. ಆದ್ರೆ ನನಗೆ ಅವು ಫಸ್ಟ್ ಮಾಡಿದ್ನೆಲ್ಲ ಮೊನ್ನೆ, ಅದರಷ್ಟು ರುಚಿ ಅಂತ ಏನು ಅನಿಸೋಲ್ಲ ಇವು ಆಬಸ್ಕಾಯಿ. ಅಂದ್ರೆ ನಾವು ಮಾವಿನ ಹಣ್ಣಿನ ಸೀಕರ್ಣಿ ಮಾಡ್ಬೇಕಾದ್ರೆ ಸ್ವಲ್ಪ ಹುಳಿ ಸ್ವೀಟ್ ಇದ್ದಾಗನ ಸೀಕರ್ಣಿ ಮಸ್ತ್ ಅಂತ ಅನಿಸ್ತೈತಿ. ಪರ್ಸ್ನಲಿ ನನಗೆ ಹಂಗೆ ಇಷ್ಟ ಆಕೈತಿ. ಆದಷ್ಟು ಜವಾರಿ ಹಣ್ಣು ಸಿಕ್ಕು ಅಂದ್ರೆ ಜವಾರಿ ಹಣ್ಣು ತಗೋ ರೈತರ ಹತ್ರ. ಇವು ಆಪಸ್ಕಾಯಿ ನೋಡಕ್ಕೆ ದೊಡ್ಡ ಕಾಣಿಸ್ತಾವ ಖರೆ, ಹಣ್ಣು ನನಗೆ ತಿನ್ನಾಕಾಗಲಿ ಸೀಕರ್ಣಿಗಾಗಲಿ ಟೇಸ್ಟ್ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ನಾವು ಜವಾರಿ ಹಣ್ಣು ತಿಂದಿಂದ, ನಮ್ಮ ಹೊಲದಾಗ ಆದಿನ ಜವಾರಿ ಹಣ್ಣು ತಿಂದಿಂದ ನಂಗೆ ರುಚಿಯಲ್ಲಿ ವ್ಯತ್ಯಾಸ ಅಂತ ಅನಿಸ್ತಾವ. ಏನು ಇಟ್ರ
ಹ್ಮ್.
ಹಚ್ತಾರಂತ. ನಾನೀಗ ಸಂಡ್ಗಿ ಕರಿಯಾಕತ್ತೇನೆ ನೋಡ್ರಿ. ಇವು ಗೋಧಿ ಸಂಡ್ಗಿ, ಗೋಧಿ ಸಂಡ್ಗಿ ಮಾಡಿದ್ನೆಲ್ಲ ಅವ ಎಷ್ಟು ಮಸ್ತ್ ಬರಾಕತ್ತ ನೋಡ್ರಿ. ಇವು ಸೇವ್ ಸಂಡ್ಗಿ ಒಂದು ದಿವಸ ಮಾಡ್ಕೊಂಡೇನೆ, ಯಾಕಂದ್ರೆ ಇವು ಲಘುನ ಪುಡಿ ಪುಡಿ ಹಾಕ್ಕವು ಅಂತೇಳಿ, ಹಿಂಗೆ ತಗಿ ಮುಂದೆ ಇದನ್ನು ಮಾಡೋ ಮುಂದೆ ಅಂಥೇಳಿ. ಗೋಧಿ ಸಂಡ್ಗಿ ನನಗೆ, ನಮ್ಮ ಮನೆಯವ್ರಿಗೆ ಅಕ್ಕಿಯು ಹಪ್ಪಳ ಅದಾವ, ಅವ್ನು ಮಾಡಿಡ್ತೇನೆ. ಮೊನ್ನೆ ಸುರೇಖ ಕೊಟ್ಟು ಕಳ್ಸ್ಯಾರ, ನಾನು ಸಂಡ್ಗೆ ಐತಿ ಮಾಡೇನಿ, ಅವ್ರಿಗೆ ಕೊಟ್ಟು ಕಳ್ಸ್ಯಾರ. ಎಷ್ಟಕ್ಕನ ಕೊಟ್ಟು ಕಳ್ಸ್ಯಾರ ಅವರು. ನಮ್ಮ ಮನೆಯವ್ರು ಗೋಧಿ ಸಂಡ್ಗೆ ತಿನ್ನಂಗಿಲ್ಲ, ಒಲ್ಲ ನಾನು ಅಂತಾರೆ ಅವ್ರು. ಅವು ಮಾಡು ಮಾಡ್ಬೇಕಾದ್ರೆ ನಾವು ಗೋಧಿ ನೆನೆಸಿಡ್ತೇವಲ್ಲ, ಆ ಟೈಮಲ್ಲಿ ಸ್ಮೆಲ್ ಬರ್ತಾವು. ಅವ್ರಿಗೆ ಆ ಸ್ಮೆಲ್ ನೋಡಿನ ಅವ್ನ ಗೋಧಿ ಸಂಡ್ಗೆ ತಿನ್ಬೇಕಂತ ಅನ್ಸಾಕತ್ತಿಲ್ಲ ಅಂತ, ಹಂಗಾಗಿ ಅವ್ರು ತಿನ್ನಂಗಿಲ್ಲ ಅಂತಂದ್ರೆ ಆತು ಬಿಡಪ್ಪ, ನಾನು ಮಾಡೇನೆಲ್ಲ ನಾನು ತಿಂತೇನೆ, ನನಗಂತನ ಮಾಡ್ಕೊಂಡಿದ್ದು ಅಂತ ಹೇಳಿದೆ. ಮತ್ತೇನು ಮಾಡೋಕ್ಕಾಕೈತಿ ಹೇಳ್ರಿ. ಉರಿ ಸಣ್ಣ ಇಟ್ಟೆ ನಾನು. ಅಕ್ಕಿ ಹಪ್ಪಳಿವ ಎಷ್ಟು ಸಣ್ಣ ಅದಾವ ನೋಡ್ರಿ, ಸಣ್ಣ ಅದಾವು, ಎಷ್ಟು ದೊಡ್ಡ ಅಕ್ಕವು.
ವಿಡಿಯೋ ಕ್ಲಾರಿಟಿ ಒಂದಿಟ್ಟು ಕಡಿಮೆ ಬರ್ಬೋದು, ಯಾಕಂತಂದ್ರೆ ರಿಂಗ್ ಲೈಟ್ ಒಂದಿಟ್ಟು ಹಾಳಾಗೈತದ. ಈಗ ಸಂಡಿಗೆ ಕಡಿದಾತಲ್ಲ, ಸಂಡಿಗೆ ಕಡಿದಾದಿಂದ ಅದ್ರೊಳಗೆ ನಾನು ಪಲ್ಯ ಮಾಡ್ಕೊಂಡ್ಬಿಡ್ತೇನೆ. ಇಲ್ಲಿ ಆಲೂಗಡ್ಡೆ ಮತ್ತು ಟೊ ಆಲೂಗಡ್ಡೆ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೇನಿ. ನಮ್ಮ ಯಜಮಾನ್ರು ಪೂಜೆ ಮಾಡಕತ್ತಾರ. ಟೊಮೆಟೊ ನಾನು ಉದ್ದಕ್ಕನ ಕಟ್ ಮಾಡೀನಿ, ಯಾಕಂದ್ರೆ ಟೊಮೆಟೊ ಮೆತ್ತಗಾದಿಂದ ಈ ಕಡೆ ಸಿಪ್ಪೆ ಬರ್ತೈತಲ್ಲ, ಹ್ಞೂ ಸಿಪ್ಪೆ ತೆಗಿಯಕ್ಕೆ ಗಾವ ಆಗಲಿ ಅಂತೇಳಿ. ಪಲ್ಯ ಭಾಳ ರುಚಿ ಆಕೈತಿ ಇದು. ನಾವು ಕುದಿಸಿ ಮಾಡಕ್ಕೆ ಸ್ವಲ್ಪ ಟೈಮ್ ಬೇಕು, ಇದಕ್ಕೂ ಟೈಮ್ ಬೇಕಿಲ್ಲ ಅಂತಲ್ಲ, ಇದು ಕುದಿಬೇಕಲ್ಲ. ಹಿಂಗೆ ಮಾಡೋದ್ರಿಂದ ಏನೋ ಒಂದು ಬೇರೆ ಥರ ರುಚಿ ಕೊಡ್ತೈತಿ. ಒಬ್ಬರು ಕುದಿಸಿ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅಂಥವ್ರ ಹಿಂಗೆ ಮಾಡ್ಕೋಬಹುದು. ಈ ಒಂದಿಟ ಏನಂತಾರ ತಣ್ಣಗಾಗ್ಬೇಕ, ತಣ್ಣಗಾದಿಂದ ಹಾಳೆಗೆ ಹಾಕಿಟ್ಟು ಬಿಡ್ಬೇಕು, ಯಾಕಂದ್ರೆ ತಂಪೈತಲ್ಲ, ಹಳ್ಯಾಗ ಇಟ್ಟಿವಿ ಅಂದ್ರೆ ಮೆತ್ತಗಾಗ್ಬಿಡ್ತಾವ ಸಂಡ್ಗಿ. ನಾವು ಚಿಕನ್ನ ಮಟನ ಹಿಂಗೆ ಏನಾದ್ರು ಯಾವುದಾದ್ರು ವೆಜ್ ಅಡುಗೆ ನಾನ್ ವೆಜ್ ಅಡುಗೆ ಮಾಡಿದ್ರೆ ಉಪ್ಪು ಜಾಸ್ತಿ ಆತಂದ್ರೆ ಆ ಟೈಮಲ್ಲಿ ನಾವು ಹಿಂಗೆ ಒಂದು ಆಲೂಗಡ್ಡಿನ ಕಟ್ ಮಾಡಿ ಹಾಕಿದ್ವಿ ಅಂದ್ರೆ ಉಪ್ಪಿನ ಅಂಶ ಅದು ಹೀರ್ಕೋತೈತಿ, ಉಪ್ಪು ನಮ್ಗೆ ಕಡಿಮೆ ಆಕೈತಿ. ಈ ಟಿಪ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದ, ಅಂದ್ರೆ ಎಲ್ಲರಿಗೂ ಎಲ್ಲಾನು ಗೊತ್ತಿರಂಗಿಲ್ಲಲ್ಲ, ಗೊತ್ತು ಇಲ್ಲದೆ ಇರೋರಿಗೆ ಯೂಸ್ ಆತಂತ ಅನ್ಕೋತೀನಿ, ಫಾಲೋ ಮಾಡ್ರಿ. ಈಗೇನೋ ಮಾಡ್ತಿರ್ತೇವೆ, ಆ ಟೈಮಲ್ಲಿ ಉಪ್ಪು ಭಾಳ ಆಗ್ಬಿಡ್ತೈತಿ. ಅವಾಗ ಕೆಲವರಿಗೆ ಸ್ವೀಟ್ ಬೆಲ್ಲ ಅಥವಾ ಸಕ್ಕರೆ ಹಾಕಕ್ಕೆ ಇಷ್ಟ ಆಗಂಗಿಲ್ಲ, ಅಂಥವ್ರು ಆಲೂಗಡ್ಡಿನ ಕಟ್ ಮಾಡಿ ಹಾಕೋಬೋದು. ಖಾರ ಖಾರ ಇದು ಮಸಾಲೆ ಖಾರನ ಆದ್ರೆ ನಾನು ಈ ಸಲ ಉಳ್ಳಾಗಡ್ಡಿನ ಕೂಡಿಸ್ಲಿಲ್ಲ. ಇದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಶುಂಠಿ ಮತ್ತು ಕೊಬ್ಬರಿ ಇದನ್ನಷ್ಟು ಕುಡ್ಸಿಲ್ಲ. ಉಳ್ಕೆದು ಎಲ್ಲ ಮಸಾಲೆನೂ ಐತಿ ಇದ್ರೊಳಗೆ. ಬರೀ ಒಣ ಪೌಡರ್ ಅಷ್ಟೇ ಅಲ್ಲ, ಎಲ್ಲ ಥರದ ಮಸಾಲೆನೂ ಹಾಕೀನಿ. ಇನ್ನಟ್ಟು ಹಾಕ್ಲ ಅಂತ ಸಾಲು ಅಷ್ಟ. ನಂಗೆ ಖಾರ ಭಾಳ ಬೇಕಾ, ನಮ್ಮ ಮನೆಯವ್ರಿಗೆ ಕಡಿಮೆ ಬೇಕಲ್ಲ. ಹಿಂಗಾಗಿ ಇವತ್ತಿನ ರೊಟ್ಟಿ ನಂತರ ಮಸ್ತ್ ಹೊಂಟೈತಿ. ಅದೇನೋ ಗೊತ್ತಿಲ್ಲ, ನಿಮ್ಗೆ ಕೂಡ ಮಾತಾಡ್ಕೋಂತ ಅಡುಗೆ ಮಾಡಕತ್ರ ಒಂಥರ ಖುಷಿ ಅಂತ ಅನಿಸ್ತೈತಿ.
ಮಾಶದಿನ ಅವು ನಿನ್ನು
ನಾನು ಇವು ನಿನ್ನು.
ಹ್ಞೂ ಯಾಕೆ ಅವ್ನು ತಿನ್ನಕ್ಕೆ ಆಗಂಗಿಲ್ಲ. ನಾನು ನೀ ತಿನ್ಬೋದು, ನೀನು ನಾ ತಿನ್ನಕ್ಕೆ ಬರಂಗಿಲ್ಲ. ಹೌದಿಲ್ಲ ವೆಂಕಟೇಶ? ಹೌದಿಲ್ಲ ವೆಂಕಟೇಶ? ಸಣ್ಣ ಇಡೋಣಂತ ಸಣ್ಣಿಟ್ಟ ಮಿಕ್ಸ್ ಮಾಡ್ಕೊಳ್ಳೋಣಂತ ಇದನ್ನ. ಎಷ್ಟು ಕುದಿಯಾಕ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಸೇರಿಸ್ಕೊಂಡ್ಬಿಡೋದು. ನೀವು ಒಂದಿಟ್ಟು ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಇದನ್ನ ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡ್ರು ಅದ್ರೊಳಗನ ಎಣ್ಣೆ ಒಳಗನ ಫ್ರೈ ಆಗ್ಬಿಡ್ತೈತಿ ಇದು. ಅಂದ್ರೆ ಒಂದು ನೀರು ಹಾಕೋತೆ ನಾನು. ಮೊನ್ನೆ ನಾನು ಗೋಬಿ ಮಾಡಿದಾಗ ಫಿಲ್ಟರ್ ಹಾಕೇನಿ ಅಂತ ಹೇಳಿದ್ರು ನನ್ನ ಮತ್ತೆ ಆಗ್ಲಂಗಿಲ್ಲ ಇಲ್ಲ. ಅದಕ್ಕೆ ಖಾರಕ್ಕೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು, ಕೊಬ್ಬರಿ ಹಾಕಿದ್ವಿ ಅಂದ್ರೆ ಖಾರ ಕಲರ್ ಕಡಿಮೆ ಕೊಡ್ತೈತೆ ಅದು, ಅದೆಲ್ಲ ಇರ್ತೈತಲ್ಲ. ಇದಕ್ಕೆ ಬರೀ ಗರಂ ಮಸಾಲೆ ಅಷ್ಟೇ ಐತಲ್ಲ, ಹಾಗಾಗಿ ಕಲರ್ ಜಾಸ್ತಿ ಬರ್ತೈತಿ, ಇದು ಮಸ್ತ್ ಬರ್ತೈತೆ ಕಲರ್. ಈಗ ನಿಮ್ಗೆ ಇಲ್ಲಿ ಕಾಣಿಸ್ಬೋದು ಯಾವ ಫಿಲ್ಟರ್ ಇಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಫಿಲ್ಟರ್ ಹಾಕಕ್ಕೆ ಬರಂಗಿಲ್ಲ ನಾವು. ನನ್ನ ಫೋನ್ಯಾಗ ಬರಂಗಿಲ್ಲ, ಬೇರೆದವರು ಈಗ ಕಾಸ್ಟ್ಲಿ ಫೋನ್ಯಾಗ ಆಪ್ಷನ್ ಇರ್ಬೋದೇನೋ. ನನ್ನ ಫೋನ್ ಬರೀ ಹದಿನಾಲ್ಕು ಸಾವಿರ ರೂಪಾಯಿ, ಬರೀ ಹದಿನಾಲ್ಕು ಸಾವಿರ ಅಲ್ಲ, ಹದಿನಾಲ್ಕು ಸಾವಿರ ರೂಪಾಯಿ ಇದ್ದ, ಬರೀ ಅಲ್ಲ ಹದಿನಾಲ್ಕು ಸಾವಿರ ರೂಪಾಯಿ ಇದ್ದ. ಈಗ ಇಪ್ಪತ್ತು ಸಾವಿರ ಸಾರಿ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಹಿಂಗೆಲ್ಲ ಲಕ್ಷ ಗಂಟ್ಲೆ ಫೋನ್ ತೊಗೊಂಡು ಫಿಲ್ಟರ್ ಹಾಕಿ ಏನಾದರೂ ವಿಡಿಯೋ ಶೂಟ್ ಮಾಡಕ್ಕೆ ಬರ್ಬೋದೇನೋ. ಬಟ್ ನನ್ನ ಫೋನಿಗೆ ಫಿಲ್ಟರ್ ಹಾಕಿ ಶೂಟ್ ಮಾಡಕ್ಕೆ ಬರಂಗಿಲ್ಲ ನೋಡ್ರಿ. ಎಡಿಟ್ ಮಾಡ್ಬೇಕಾದ್ರೆ ಇದು ಇದ್ರಾಗ ಕೈನ್ ಮಾಸ್ಟರ್ದೊಳಗಾದ್ರೆ ಬರ್ತೈತೆ, ಅದು ಕೈನ್ ಮಾಸ್ಟರ್ ವಾಟರ್ ಮಾರ್ಕ್ ಬರ್ತೈತಿ. ನನ್ನ ಇನ್ಸ್ಟಿಟ್ಯೂಟಲ್ಲಿ ಇದನ್ನ ಮಾಡೋದಲ್ಲ, ಎಡಿಟ್ ಮಾಡೋದಲ್ಲ, ಅದ್ರೊಳಗೆ ಫಿಲ್ಟರ್ ನಂಗೆ ಗೊತ್ತಿಲ್ಲಪ್ಪ. ನಾನು ಬೇಸಿಕ್ ಎಡಿಟಿಂಗ್ ಅಷ್ಟೇ ಕಲ್ತ್ಕೊಂಡೇನಿ, ನಂಗೆ ಸಿನಿಮೆಟಿಕ್ ಸ್ಟೈಲಲ್ಲೆಲ್ಲ ಎಡಿಟಿಂಗ್ ಎಲ್ಲ ಮಾಡೋಕೆ ಬರಂಗಿಲ್ಲ. ಈಗ ಪ್ಲೇಟ್ ಮುಚ್ಚ ಇಟ್ನಂದ್ರೆ ಆಲೂಗಡ್ಡೆ ಬಾಜಿ ರೆಡಿ. ಕೈ ತಪ್ಪಿತ್ತು. ವಾ, ನಮ್ಮ ಮನೆಯವ್ರು ಇವತ್ತ ಬಟ್ ಬಟ್ಲು ಏರ್ಸ್ಯಾರ ದೇವ್ರಿಗೆ ಎಷ್ಟು ಚಂದ ಕಾಣ್ಸಕತ್ತಾರ ಗೊತ್ತೇನ್ರಿ? ರಾಯರು ಎಲ್ಲರೂ ಚಂದ ಕಾಣ್ಸಕತ್ತಾರ. ರಾಯರು ಕಣ್ ತೆಗೆದು ನೋಡಲ್ರು, ಯಾವಾಗ ಕಣ್ ತೆಗೆದು ನೋಡ್ತಾರೋ ನಮ್ಮ ಕಡೆ ನಂಬಿಕೆ ಐತಿ, ಇವತ್ತೆಲ್ಲ ನಾಳೆ ಕರುಣೆ ತೋರ್ತಾರಂತೇಳಿ ನೋಡೋಣಂತ್ರಿ. ಅನ್ನನೂ ಆತು, ಪಲ್ಯನೂ ಆತು, ಮತ್ತು ಸಂಡಿಗೆನೂ ಕರದ್ನಿ. ಇನ್ನು ಬಾಕಿ ಉಳಿದಿರೋದಂದ್ರೆ ಚಪಾತಿ ಒಂದು. ಇವನ್ನ ಪ್ಲಾಸ್ಟಿಕ್ ಹಾಳಿ ಒಳಗೆ ಹಾಕಿಟ್ಕೊಂಡ್ಬಿಡ್ತೀನಿ. ಒಂದು ದೊಡ್ಡ ಪ್ಲಾಸ್ಟಿಕ್ ಹಾಳಿ ಒಳಗನ ಹಾಕಿಡಾಕತ್ತೀನಿ ಇವನ್ನ.
ಅಕ್ಕಿ ಹಪ್ಪಳ ಸ್ವಲ್ಪ ಒಂದ್ ದಿವಸ ಕರ್ದೇನಿ ಅವ್ರ. ಅಂದ್ರೆ ಒಂದ್ ದಿವಸ ಅಂತಂದ್ರೆ ಅವ್ರು ತಿನ್ನೋಕ್ ಬರ್ತೇಕಷ್ಟ. ಇವು ಗೋಧಿ ಜಾಸ್ತಿ ಕರ್ದಂಗೆ ತಿಂದ್ರೆ ತಿಂತಾರ, ತಿನ್ಲಿಲ್ಲ ಅಂದ್ರೆ ಬಿಡ್ತಾರ. ಮತ್ತು ನಮ್ಮ ದೇವಿ ಬರ್ತಾಳಲ್ಲ, ಆಕೆ ಬಂದು ಅಂದ್ರೆ ಅಕ್ಕಿ ತಿಂತಾಳ, ನಾನು ತಿಂತೀನಿ. ಎಷ್ಟು ಬಂದ ಕರ್ದಂಗ್ರಿ. ನಾನು ಸೀಕರಣೆ ಮಾಡೋ ಸಲ ಸಲುವಾಗಿನ ಏನು ಸ್ವೀಟ್ ಮಾಡಲಿಲ್ಲ. ಇಷ್ಟು ಕಟ್ಟಿಟ್ನಿ ಅಂದ್ರೆ ಮುಗೀತು. ಒಂದು ಕಪ್ ಹಾಲು ಅದಾವು. ಹ್ಮ್ ಹ್ಮ್ ಅಯ್ಯ, ಘಾಟ್ ಹಿಡ್ದೈತಿ ವೆಂಕಟೇಶ, ಘಾಟ್ ಹಿಡ್ದೈತಿಲ್ಲ.
ಇಲ್ಲ ಇಲ್ಲ, ಡಬಲ್ ಮಾಡ್ಬೇಕು. ಘಾಟಿ ಹಿಡ್ದೈತ ಅಂತ ನಾ ಯಾಕೆ
ನೀ ಏನ್ ಮಾಡಾಕತ್ತಿ ಈಗ?
ನಾನು ದಗದ ಮಾಡಕ್ ನೋಡಿ.
ಯಾರ್ ಬಂದಾರ? ಯಾರ್ ಬಂದಾರ? ಮತ್ತೆ ಏನೂ ಓದಿಲ್ಲ. ಈಗ ಇದನ್ನ ಒಂದು ಕುದಿ ಕುದತಿ ಏನ್ ಮಾಡ್ತೇನೆ ಅಂತಂದ್ರೆ ಸಣ್ಣ ಉರಿ ಒಳಗೆ ಕುದಿಸ್ಕೋತೀನಿ ಇದನ್ನ. ಖಾರ ಉಪ್ಪ ನೋಡ್ತೇನೆ. ವಾವ್, ಇನ್ನೊಂದ್ ದಿವಸ ನೀರ್ ಬೇಕಂತ ಅನ್ಸಾಕತೈತಿ. ಅಂದ್ರೆ ನಮ್ಮ ಮನೆಯವ್ರಿಗೆ ಒಂದಿಟ ರಸ ಬೇಕು, ನಾನು ಮಾಡ್ತೇನೆ. ನಮ್ಮ ಮನೆಯವ್ರು ಪೂಜೆ ಮಾಡ್ಯಾರ ನೋಡ್ರಿ, ಹೂವು ಎರ್ಸ್ಯಾರ. ಅವ್ರು ಡೈಲಿ ಪೂಜೆ ಮಾಡ್ಬೇಕಾದ್ರೆ ಹೂವು ಎರ್ಸಂಗಿಲ್ಲ, ಇವತ್ತು ಅಮಾವಾಸ್ಯೆ ಐತಲ್ಲ, ಹಾಗಾಗಿ ಹೂವು ಎರ್ಸ್ಯಾರ. ನನಗಿಲ್ಲಿ ಮಜ್ಜಿಗೆ ಕಡ್ಯಾಕಂತ ಬಂದೆ. ಇಲ್ಲಿ ಬಾಂಡೆ ಹಂಗೆ ಇಟ್ಟೇನಿ. ನಮ್ಮ ಮನೆಯವರು ಭಾಳ ಹೆಂಗೆ ಕಟ್ ಚಾಕು ಎಲ್ಲೈತದ ಇನ್ನೊಂದು
ಇಲ್ಲ ಐತಿ ಬಿಡಿ ಬಾ. ಇಟ್ಕೊ ಅಂತ ನಾ ಹೇಳ್ತೀನಿ.
ದೊಳದಿಲ್ಲಳದ. ನಿನ್ನ ಒಯ್ಲಿಲ್ಲ ಅವ್ರಿಗೆ ಸುರಕಕ್ಕರ್ಗೆ ಕಟ್ ಮಾಡಿ ಇಟ್ಕೊಂಬಿಡಿ ಈಗ.
ಅವ್ರಿಗೆ ಇದನ್ನ ಮ್ಯಾಲಿಂದ ಕಟ್ ಮಾಡಿ ನಾವು ದುಂಡಾಕು.
ಹ್ಞೂ ಹ್ಞೂ ಚೆನ್ನಾಗೈತೆ, ಕಟ್ ಮಾಡಿ ಕಾಯಿ ಇರ್ತಾವ ನಮ್ಗೆ. ಬರೀ ಫ್ರೆಂಡ್ಸ್, ಊಟ ಮಾಡೋಣಂತ. ನಾಷ್ಟ ಅನ್ಬೇಕು, ಊಟ ಅನ್ಬೇಕು. ಹ್ಮ್
ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ ಶಿವಾಯ ಶಿವಾಯ.
ಹ್ಮ್ ಆತ ಕಾಫಿ ಎಷ್ಟು?
ಹಾಕ್ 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 ಹಾಕ್. ಏನೈತ ಪಲ್ಯ? ಏನೈತೆ? ಏನದ? ಬದ್ನಿಕಾಯಿ?
ಆಲೂಗಡ್ಡೆ ಪಲ್ಯ.
ಹಾಂ, ಬದ್ನಿಕಾಯಿ ಮಾಡಲಿಲ್ಲ.
ಹಕ್ಕ ಹಕ್ಕ.
ಏ ಸೀಕರ್ಣಿ ಇದೆಯಲ್ಲ, ಸೀಕರ್ಣಿ ಬೇಡ.
ಬೇಡ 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 ಬೇಡ.
ಹ್ಞೂ ಸಾಕು ಬಿಟ್ಟೆ ನಂಗೆ. ಹಾಕೋದು
ಅದ್ರಾಗ ಒಂದು ಇಟ್ಟ.
ರಸ ಮಾಡ್ಬೇಕು.
ಹ್ಮ್ ಎಲ್ಲೈತಿ?
ರಸ ಮಾಡೇನ್ ಮತ್ತ ಅದ ಅಷ್ಟ ರಸ.
ರಸ ಇದ್ರನ ಪಲ್ಯ.
ಚಿಕನ್ ಬೇಡ. ನಾನು ಏ ಇದು ಮಜ್ಜಿಗೆ ಮಜ್ಜಿಗೆ ಸಾರು ಮಾಡ್ಲಾ? ಸಾರು ಏನು ಮಾಡಿಲ್ಲ ನಾನು. ಸೀಕರ್ಣಿ ಚಪಾತಿ, ಆಲೂಗಡ್ಡೆ ಪಲ್ಯ, ಇದು ಏಲಕ್ಕಿ ಲವಂಗ ಮತ್ತದ. ಇದಿಷ್ಟು ಆಪಸ್ಕಾಯಿ ಇದೆ ನೋಡು, ಹೆಂಗಾಗೈತೆ ನೋಡಿದ್ ನಾನು.
ಬರ್ರಿ, ಮೈನಸ್ ಚಿಕನ್ ತಿನ್ನೋಣ್ರಿ.
ಕರೆಂಟ್ ಭಾಳ ಬರಲೇ ಇಲ್ಲ.
ಹ್ಮ್
ಹ್ಞೂ
ಮಸ್ತ್ ಐತಿ.
ನೀ ಭಾಳ ಸುಳ್ಳು ಹೇಳ್ತಿ.
ಹ್ಮ್
ಬೆಲ್ಲ ಪಲ್ಲ ಆಗೈತಿಲ್ಲ.
ಬರೋಬ್ಬರಿ.
ಇವತ್ತಿನ ವ್ಲಾಗ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿರಿ.